ಎಸ್ ಪಾಲ್ ಸೋಲ್ನಿಗೆ ನೇರ ಸವಾಲೇವೆ ಎಸ್ ಪಾಲ್ ಅವರು ನಮ್ಮೊಂದಿಗೆ ಬಹಿರಂಗ ಚರ್ಚೆಗೆ ತಯಾರಿದ್ದಾರೆ ಇಡೀ ಉಡುಪಿಯಲ್ಲಿ ಎಷ್ಟು ಅಕ್ರಮ ಕಟ್ಟಡಗಳಿವೆ ಮಳಿಗೆಗಳಿವೆ ಅವರ ಶಾಸಕ ಕ್ಷೇತ್ರದಲ್ಲಿ ಎಷ್ಟು ಅಕ್ರಮ ಕಟ್ಟಡಗಳಿವೆ ಮಳಿಗೆಗಳಿವೆ ಏನೆಲ್ಲ ಇದೆ ಅಂತ ಹೇಳಿ ನಾವು ಪಟ್ಟಿ ಮಾಡಿಕೊಡ್ತೇವೆ ಅವರಿಗೆ ಅದನ್ನ ಅದರೆಲ್ಲ ಎದುರು ನಿಂತು ಪ್ರತಿಭಟನೆ ಮಾಡಲಿಕ್ಕೆ ಸಾರ್ವಜನಿಕರನ್ನ ಸೇರಿಸಲಿಕ್ಕೆ ಎಸ್ ಪಾಲ್ ಸುವಾರಿದ್ದಾರೆ ಎಸ್ ಪಾ ಈಗಾಗಲೇ ಯಾವ ವ್ಯಕ್ತಿ ಹೆಸರನ್ನ ಹೇಳಿಕ್ತಾ ಇದ್ದಾರೆ ನೀವೆಲ್ಲ ತಿಳಿದಿರಬೇಕು ಒಂದೊಮ್ಮೆ ನಗರಸಭೆ ಬಂದು ನಗರಸಭೆ ಬಂದು ಡೆಮಾಲಿಶ್ ಮಾಡಿ ಆ ಡೆಮಾಲಿಶ್ ನ ಸಂಪೂರ್ಣವಾದಂತಹ ಖರ್ಚು ಏನಿದೆ ಅದನ್ನು ಕೂಡ ಆ ಹೋಟೆಲ್ ಮಾಲೀಕರಿಂದ ಅದನ್ನೇನ್ ಮಾಡಿದೆ ತೆಗೆದುಕೊಂಡು ಮುಗಿಸಿದಂತ ಒಂದು ವಿಚಾರ ಆ ನಂತರ ಅಲ್ಲಿ ಯಾವ ಕಾಮಗಾರಿ ಆಗಲಿಲ್ಲ ಅಲ್ಲಿ ಅವರು ಕ್ಲೀನ್ ಮಾಡಿಬಿಟ್ಟಿದ್ದಾರೆ ಅಷ್ಟು ಕೂಡ ನಗರಸಭೆಗೆ ಆ ಅವರ ಬೇಡಿಕೆಗಳಿಗೆ ಒಳಗೊಂಡು ಆ ವ್ಯಕ್ತಿ ನಡೆಯುವಾಗ ಮತ್ತೆ ನಗರಸಭೆ ಕಮಿಷನರಿಗೆ ಪ್ರೆಷರ್ ಹಾಕುವುದು ನಗರಸಭೆಗೆ ಪ್ರೆಷರ್ ಹಾಕುವುದು ಯಾಕೆ ಎಷ್ಟು ಕರ್ಷ ಕೆಲಸವನ್ನು ಆಗ್ತಾ ಇದೆ ಮಾಡ್ತಾ ಇದ್ದಾರೆ ಆ ಹೋಟೆಲ್ ಯಾವ ಸಂದರ್ಭದಲ್ಲಿ ಅವರು ಒಂದೊಮ್ಮೆ ಡೆಮಾಲಿಶ್ ಮಾಡಿಸಿ ಅನ್ನೋ ಮಾಡಿಕೊಳ್ಬೇಕು ಕೊರೋನಾ ಸಂದರ್ಭದಲ್ಲಿ ಜಾತಿ ಧರ್ಮ ನೋಡದೆ ಪ್ರತಿಯೊಬ್ಬರಿಗೂ ಕೂಡ ಹಸಿದು ಬಂದವರಿಗೆ ಊಟ ಹಾಕಿದಂತ ವ್ಯಕ್ತಿ ಆಗಿದ್ದಾರೆ ಅವರು ನಿಮ್ಗೆಲ್ಲರಿಗೂ ಮಾಧ್ಯಮದವರಿಗೂ ಕೂಡ ಗೊತ್ತಿರುವಂತ ವಿಚಾರ ಆದ್ರೆ ಎಸ್ ಪಾಲ್ ಅವರು ಯಾಕೆ ಕೆನಗ್ತಾ ಇದ್ದಾರೆ ಒಂದು ವೇಳೆ ಎಸ್ ಪಾಲ್ ಅವರಿಗೆ ಇವರು ಎಸ್ ಡಿ ಪಿ ವ್ಯಕ್ತಿ ಅನ್ನುವಂತ ವಿಚಾರವಾದ್ರೆ ಎಸ್ ಬಲ್ಸುವರೆ ನಿಮಗೆ ನಾವು ಹೇಳ್ತಾ ಇದ್ದೇವೆ ನಮ್ಮ ಜೊತೆ ನೀವು ಓಪನ್ ಆಗಿ ಬನ್ನಿ ಯಾರೊಬ್ಬ ವ್ಯಕ್ತಿಯ ಉದ್ಯಮಕ್ಕೆ ಉಪದ್ರ ಕೊಡೋದು ಗೆ ಉಪಯೋಗ ಕೊಡೋದು ನೀವು ಇಂದಿನ ಹಾಗೆ ಕ್ರಿಮಿನಲ್ ಅಲ್ಲ ಈಗ ಕ್ರಿಮಿನಲ್ ಕ್ರಿಮಿನಲ್ ಕೆಲಸ ಮಾಡಬೇಕಾದ ವ್ಯಕ್ತಿ ಅಲ್ಲ ರೌಡಿ ನಿಮ್ಮ ಕುಡಿ ರೌಡಿಸಲು ತೋರಿಸಬೇಕಾದ ಸಮಯ ಅಲ್ಲ ಇದು ಇದೀಗ ಜನಪ್ರತಿನಿಧಿ ಒಂದೊಮ್ಮೆ ನೀವು ಬೆಟ್ಟ ಪ್ರಕರಣ ಮಾಡಿದ್ದೀರಿ ಆಮೇಲೆ ಬೇರೆ ಬೇರೆ ಕ್ರಿಮಿನಲ್ ಆಕ್ಟಿವಿಟೀಸ್ ನಿಮ್ಮ ಹೆಸರುಗಳು ಬಂದಿದೆ ಜನರು ಸಾರ್ವಜನಿಕರು ಗೊತ್ತಿದೆ ಈಗ ಮತ್ತೆ ನಿಮ್ಮ ಕುಡಿರೋ ನಿ ತೋರಿಸಬೇಕಂತ ಹೇಳಿ ನೀವು ಬರಬೇಡಿ ಯಾಕಂತ ಜನಪ್ರತಿನಿಧಿ ಒಬ್ಬ ಶಾಸಕ ಇದು ಜವಾಬ್ದಾರಿಯ ಸ್ಥಾನದಲ್ಲಿದೆ ಅನ್ನೋದು ನಿಮ್ಗೆ ನೆನಪಿಲ್ಬೇಕು ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ನಗರಸಭೆಯ ಅಧಿಕಾರಿಗಳು ಏನಿದ್ದಾರೆ ಕಮಿಷನರ್ ಏನಿದ್ದಾರೆ ಅವರ ಕೆಲಸವನ್ನ ಸ್ವತಂತ್ರವಾಗಿ ಮಾಡಲಿಕ್ಕೆ ಶಾಸಕರು ಬಿಡಬೇಕು ಕಾನೂನು ಏನಿದೆ ಅವರಿಗಿರುವಂತಹ ಕೆಲಸಗಳೇನಿದೆ ಏನಿದೆ ಅದನ್ನು ಅಧಿಕಾರಿಗಳು ಆ ರೀತಿಯಲ್ಲಿ ಮಾಡಲಿ ಅದಕ್ಕೆ ನಾವೇನು ವಿರೋಧ ವ್ಯಕ್ತಪಡಿಸುವುದಿಲ್ಲ ಒಂದು ವೇಳೆ ಈ ಎಸ್ಪಾನ್ಸೋ ಮಾತು ಕೇಳಿ ಒಂದು ಒಂದು ವ್ಯಕ್ತಿಯನ್ನು ಮಾತ್ರ ಟಾರ್ಗೆಟ್ ಮಾಡಿ ಈ ರೀತಿ ಮಾತ್ರಕ್ಕೆ ಬರುವುದಾದ್ರೆ ಆ ವ್ಯಕ್ತಿ ಎಸ್ ಡಿ ಪಿ ಯಾಕಂತಿಲ್ಲ ಯಾವುದೇ ವ್ಯಕ್ತಿಯಾದರೂ ಆ ವ್ಯಕ್ತಿಯ ಪರವಾಗಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಈ ಒಂದು ಪ್ರಕರಣದಲ್ಲಿ ಅಲ್ಲ ಮಾಡಬೇಕಾದ ಕೆಲಸ ಎಷ್ಟಿದೆ ಎಷ್ಟು ಕಾಮಗಾರಿಗಳು ಮಣಿಪಾಲ್ಗೆ ಹೋಗುವಾಗ ಮಣಿಪಾಲ್ ಒಂದು ರಸ್ತೆ ಇದೆ ಯಾವ ಕಾಲದಲ್ಲಿ ಅದನ್ನು ನಿಲ್ಲಿಸಿದರೆ ಇದು ಅದನ್ನು ಪೂರ್ತಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಮಲ್ಪೆ ರಸ್ತೆ ಕಾಮಗಾರಿ ನಡೀತಾ ಇದೆ ನಿಧಾನದಲ್ಲಿ ನಡೀತಾ ಇದೆ ಉಪ ಶಾಸಕರಾದ ಅಧಿಕಾರಿಗಳಿಗೆ ಹತ್ರ ತಂದು ಇದು సార్వజనిక తొందరగ ఒల బు విచారూ కూడా మారే సుమే ఈ రీతి విచారణ